ಎಂಟನೇ ವಯಸ್ಸು. ನಾವು ಬಸವನಗುಡಿಯಲ್ಲಿದ್ದು.
ಎಂಟನೇ ವಯಸ್ಸು. ಆಯಿತು.
National middle school.
ಆಯಿತು.
ನಾವು ಸನ್ನಿಧಿ ರಸ್ತೆ, ಮಲ್ಲಿಕಾರ್ಜುನ ಸ್ವಾಮಿ ಗುಡಿ ಎದುರಿಗೆ, ಆಚಾರ್ಯ ಪಾಠಶಾಲೆ ಎದುರಿಗೆ ಎದುರಿಗೆ ಮನೆ.
ಹ್ಞೂ ಕರೆಕ್ಟು.
ಅಲ್ಲಿಂದ ನಾವು ಗಾಂಧಿ ಬಜಾರು ದಾಟ್ಕೊಂಡು ನಮ್ಮ national school, national middle school ಎಲ್ಲ ಹೋಗ್ಬೇಕು.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಇಲ್ಲೊಂದು ಹೋಟ್ಲಿದೆ ಗಾಂಧಿ ಬಜಾರಲ್ಲಿ, ಆ ಕಾರ್ನರ್ ಒಂದಿತ್ತು, ಪಕ್ಕದಲ್ಲಿ ಗಲ್ಲಿ ಇದೆ.
ಹ್ಞೂ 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 ಹ್ಞೂ
ಗಲ್ಲಿಯಲ್ಲಿ ಹೋಗ್ತಾ ಇದ್ದೀನಿ, ಅವನು ಯಾರೋ ಒಬ್ಬ ಏಣಿ ಹಾಕೊಂಡು ಏನೋ ಅಂಟಿಸ್ತಾ ಇದ್ದ.
ಹ್ಞೂ ಹ್ಞೂ
ಎಂಟು ವರ್ಷ ನನಗೆ. ನಾನು ಅದನ್ನೇ ನೋಡ್ತಾ ಇದ್ದಿದ್ದೆ. ಅವನೆಲ್ಲ ಹೆಂಗೆಲ್ಲ ಗೋಂದಿಗಿಂದೆಲ್ಲ ಹಾಕೊಂಡೆಲ್ಲ ನಿಂತು. ಏನ್ರಿ ಅದು ಅಂದೆ. ಅವನ ಏಣಿಂದ ಹಿಂಗೆ ನೋಡ್ದ, ಏನು ಅಂದೆ. ಅದೇ ನೀವು ಹೇಳ್ತಿರೋದು. ಏಯ್ ಇದು ಸಿನಿಮಾ ಪೋಸ್ಟ್ರು, ಸಿನಿಮಾ ಬರುತ್ತೆ ಅಂದ. ಹಾಂ ಹಾಂ ಅದು ನೋಡ್ತಾ ಇದ್ದೆ. ತಿರುಗಿಸ್ದ, ಅಂಟಿಸ್ದ.
ಹ್ಞೂ ಹ್ಞೂ
ಒಂದು ಹೀರೋ ಮುಖನೂ ದೊಡ್ಡದಾಗಿತ್ತು ಅಲ್ಲಿ. ಅದು ಯಾರ್ರೀ ಅಂದೆ. ಅವರೇ ಹೀರೋ ಕಣೋ ಪಿಕ್ಚರ್ಗೆ ಅಂದರು. ಓ, ನಂದು ಒಂದು ದಿವಸ ಅದೇ ಥರ ಬರುತ್ತೆ ಅಂದೆ. ಗಬಗಬ ಅಂತ ಮೆಟ್ಲಿಗೆ ಬಂದು ಒಂದು ಬಿಟ್ಟು ಉಂಡೇನೆ ಒಂದೇ ಅಂದಿನ ಮೇಲೆ ಒಂದು ಹೊಡೆದು, ಹೋಗಿ ಸ್ಕೂಲ್ಗೆ ಹೋಗು,
ಹಾಂ, ಹೊಡೆದ್ರಾ? ಓಕೆ. ಹಾಂ.
ಮಗ ಬರುತ್ತಂತೆ, ಹೋಗು ಸ್ಕೂಲ್ಗೆ ಹೋಗು, ಅಷ್ಟೊತ್ತಿಂದ ನಿಂತಿದ್ದೆ, ಹೋಗು ಅಂದೆ. ಆಯಿತು ಅಂದೆ.